ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಕನ್ನಡದ ಖ್ಯಾತ ನಿರ್ದೇಶಕ ಎಚ್.ಆರ್. ಭಾರ್ಗವರವರ ನಿರ್ದೇಶನದ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್.ಆರ್. ಭಾರ್ಗವರವರು ಪ್ರಥಮವಾಗಿ ನಿರ್ದೇಶಿಸಿದ ಚಿತ್ರ 1977ರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಭಾಗ್ಯವಂತರು. 1977ರಲ್ಲಿ ಒಲವು ಗೆಲುವು ಚಿತ್ರ ಬಿಡುಗಡೆಯಾಯಿತು. 1979ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿನಯದ ಅಸಾಧ್ಯ ಅಳಿಯ, 1980ರಲ್ಲಿ ಕುಳ್ಳ ಕುಳ್ಳಿ, 1981ರಲ್ಲಿ ಗುರು ಶಿಷ್ಯರು, 1981ರಲ್ಲಿ ಅವಳ ಹೆಜ್ಜೆ, 1982ರಲ್ಲಿ ಬಂದಲು ಅನುಬಂದಲು, ಇದೊಂದು ಮಾತ್ರ ತೆಲುಗು ಚಿತ್ರ, 1982ರಲ್ಲಿ ಪೆದ್ದ ಗೆದ್ದ, 1982ರಲ್ಲಿ ಟೋನಿ, 1983ರಲ್ಲಿ ಬಿಡುಗಡೆಯಾದ ಚಿತ್ರ ಸಮರ್ಪಣೆ, 1983ರಲ್ಲಿ ಒಂದೇ ಗುರಿ, 1983ರಲ್ಲಿ ಗಂಡುಗಲಿ ರಾಮ, 1984ರಲ್ಲಿ ಮೂರು ಜನ್ಮ, 1984ರಲ್ಲಿ ಬೆದರು ಬೊಂಬೆ ಚಿತ್ರ ಬಿಡುಗಡೆಯಾಯಿತು. 1984ರಲ್ಲಿ ಪ್ರೀತಿ ವಾತ್ಸಲ್ಯ ಚಿತ್ರ ಬಿಡುಗಡೆಯಾಯಿತು. 1985 ಜೀವನ ಚಕ್ರ, 1985 ವಜ್ರಮುಷ್ಟಿ, 1986ರಲ್ಲಿ ಕರ್ಣ ಚಿತ್ರ ಬಿಡುಗಡೆಯಾಯಿತು. 1986ರಲ್ಲಿ ಕೃಷ್ಣಾನಿ ಬೇಗನೆ ಬಾರು ಚಿತ್ರ ಬಿಡುಗಡೆಯಾಯಿತು. 1986ರಲ್ಲಿ ಮನೆಯೇ ಮಂತ್ರಾಲಯ, 1987ರಲ್ಲಿ ಕರುಣಾಮಯಿ, 1987ರಲ್ಲಿ ಶಾಂತಿ ನಿವಾಸ ಬಿಡುಗಡೆಯಾಯಿತು. 1987ರಲ್ಲಿ ಕುರುಕ್ಷೇತ್ರ, 1987ರಲ್ಲಿ ಸೌಭಾಗ್ಯಲಕ್ಷ್ಮಿ ಚಿತ್ರ ಬಿಡುಗಡೆಯಾಯಿತು. 1987ರಲ್ಲಿ ಶುಭ ಮಿಲನ ಚಿತ್ರ ಬಿಡುಗಡೆಯಾಯಿತು. 1988ರಲ್ಲಿ ಕೃಷ್ಣ ರುಕ್ಮಿಣಿ, 1988ರಲ್ಲಿ ಜನನಾಯಕ, 1988ರಲ್ಲಿ ನಮ್ಮೂರ ರಾಜ ಚಿತ್ರ ಬಿಡುಗಡೆಯಾಯಿತು. 1989ರಲ್ಲಿ ಹೃದಯ ಗೀತೆ, 1990ರಲ್ಲಿ ಹೊಸ ಜೀವನ ಚಿತ್ರ ಬಿಡುಗಡೆಯಾಯಿತು. 1990ರಲ್ಲಿ ಶಿವಶಂಕರ್, 1990ರಲ್ಲಿ ಮತ್ತೆ ಹಾಡಿತು ಕೋಗಿಲೆ ಚಿತ್ರ ಬಿಡುಗಡೆಯಾಯಿತು.